ಕಥೆ ಅವಿರತ ಭಾಗ 4, ಏಕಾಂತದ ನೀರವತೆಯಲ್ಲಿ, ಬರೆದವರು ಶಮಾ ಕೊಪ್ಪ. ಮನೆ ಬಾಡಿಗೆಯದ್ದಾದರೂ ಕಲಾವತಿಗೆ ಅತೀ ಅವಶ್ಯಕವಾದ ಶಾಂತಿಯನ್ನು ನೀಡಿ ಅವಳದೇ ಸೂರೆನಿಸಿತು. ನೀರವ ಮೌನ ಅವಳಿಗೆ ಹೊಸ ಆಲೋಚನೆಗಳನ್ನು ಹುಟ್ಟುಹಾಕುವ ಸುಸಂದರ್ಭ ನೀಡಿತು. ಮೊದಲ ಬಾರಿಗೆ ಮನೆಗೆ ಬಂದ ಅನಿತಳನ್ನು ಸ್ವಾಗತಿಸುವ ಗಡಿಬಿಡಿಯಲ್ಲಿ ಕಲಾವತಿ ಇದ್ದರೆ, ಅನಿತಳ ಯೋಚನೆಗಳು ಇದಕ್ಕಿಂತ ಭಿನ್ನವಾಗಿದ್ದವು. ಒಬ್ಳೇ ಇರ್ತೀಯೇನೆ ಇಲ್ಲಿ? ಹಾ, ಒಬ್ಳೇ ಅಂದರೆ ಬೇಕಾದವರು ಬಂದು ಹೋಗಿ ಮಾಡ್ತಾರೆ. ಅಲ್ಲ ಕಣೆ, ನಿನಗೆ ಬೇಜಾರಾಗೋದಿಲ್ವ ಇಲ್ಲಿ ಒಬ್ಳೇ ಇರೋಕ್ಕೆ? ನಿನ್ನ ಗಂಡನಾದರೂ ಜೊತೆಗಿರೋದಕ್ಕೆ ಹೇಳೋಕ್ಕಾಗಲ್ಲೇನೆ? ಏಕೆ ಗಂಡು ಬೀರಿ ಒಂದೆರಡು ದಿನಕ್ಕೆ ಬಂದು ಮನೆ ಒಡ್ಲು ಅಂತ ಶಿರೋನಾಮೆ ತಗೊಳ್ಳೋದಕ್ಕೇನು? ಛೇ, ಹಾಗೆ ಯಾರು ಹೇಳ್ತಾರೆ ನಿಂಗೆ? ಬೇರೆ ಯಾರು ಹೇಳ್ತಾರೆ? ಸತ್ಯನೇ ಸಾಕಲ್ಲ. ಏಕೆ ಕಿತ್ತಾಡ್ಕೊಂಡು ಏನಾದರೂ ದೂರ ಆಗಿದ್ದೀರೇನೆ? ಹಾಗೇನಿಲ್ಲ. ಬೇರೆ ವಿಷಯ ಮಾತಾಡೋಕ್ಕೆ ಎಷ್ಟೊಂದಿದೆ, ಅದು ಸಾಕು ಮಾಡು ಬಿಡೆ. ಕಲಾವತಿ ಹೊರಜಗತ್ತಿಗೆ ಒಂಟಿಯಾಗಿದ್ದಂತೆ ಕಂಡರೂ ಅವಳ ಜಗತ್ತು ಮಾತ್ರ ಅವಳ ಕನಸುಗಳಿಂದ ತುಂಬಿತ್ತು. ಬಿಡುವು ಎಂದರೆ ಏನು ಎಂದು ಅರಿಯದ ಅವಳಲ್ಲಿ ಒಂದು ಸಂಪೂರ್ಣ ಸಾರ್ಥಕ ಬದುಕು ಬದುಕುವ ಉಲ್ಲಾಸ ತುಂಬಿ ತುಳುಕುತ್ತಿತ್ತು. ಅವಳೊಂದು ದಿನ ಗಿಡಗಳಿಗೆ ನೀರು ಎರಚುತ್ತಿದ್ದಾಗ, ಅಲ್ಲ ರೀ, ಒಂದಿನ ಬಿಡುವಿನಲ್ಲಿ ನಮ್ಮನೆಗೂ ಬನ್ನಿ. ಸತ್ಯು ಸಣ್ಣವನಿದ್ದಾಗ ಎಷ್ಟು ಮುದ್ದಾಗಿದ್ದ ಅಂದರೆ ನಿಮ್ಮತ್ತೆನ ಮಾತಾಡ್ಸಕ್ಕೆ ಅಂತ ಹೋದಾಗಲೆಲ್ಲ ಅವನ್ನ ಎತ್ತಿಕೊಂಡು ಬರ್ತಾ ಇದ್ದೆ. ಇಡೀ ದಿನ ಅವನು ನಮ್ಮನೆಯಲ್ಲೇ ಇರ್ತಾ ಇದ್ದ. ಅವ್ರದ್ದು ಬಿಡಿರಿ, ಸದ್ಯಕ್ಕೆ ನನ್ನ ಹತ್ರ ಸಮಯ ಇಲ್ಲ. ಬರ್ಬೇಕೆನ್ಸಿದ್ರೆ ಎಂದಾದರೊಮ್ಮೆ ಬರುವೆ. ಸರಿ ಬಿಡಿ, ನೀವು ಬಂದಮೇಲೆ ಈ ಮನೆಗೊಂದು ಹೊಸ ಕಳೆ ನೋಡಿ. ನಾವು ಈ ಮನೆಯಲ್ಲಿ ಇದ್ದು ಇಷ್ಟು ವರ್ಷ ಆಯಿತು, ಆದರೆ ಈ ತನಕ ಅಂಗಳದಲ್ಲಿ ಇಷ್ಟು ಹಸಿರು ಕಂಡೇ ಇರಲಿಲ್ಲ. ಇದೆಲ್ಲ ಮಾಡೋದು ನನಗಿಷ್ಟ. ಜೊತೆಗೆ ಕೋಳಿ ಬೇರೆ ಸಾಕಿದ್ದೀರಾ? ತರಕಾರಿ ಜೊತೆ ಕೋಳಿ ಸಾಕೋದು ಸ್ವಲ್ಪ ಕಷ್ಟ ಅಲ್ವಾ? ಆ ಕೋಳಿ ಕೆದರಿ ಕೆದರಿ ಬೆಳೆ ಹಾಳು ಮಾಡ್ತಾ ಇರುತ್ತಲ್ವಾ? ನನಗೆ ಎರಡೂ ಬೇಕು. ಹೇಗೋ ತುಗಿಸ್ತಾ ಇದ್ದೀನಿ. ಒಂದ್ಸರಿ ಹಾಗೆ ಆಯಿತು. ಅಪ್ಪ ಎತ್ತರಕ್ಕೆ ಬೆಳೆಯೋ ಯಾವುದೋ ತಳಿಯ ಬದನೆ ತಂದಿದ್ರು. ಈ ಕೋಳಿ ಒಂದೇ ಒಂದು ಗಿಡನ ಮೇಲೆ ಬರ್ದಕ್ ಬಿಟ್ಟಿಲ್ಲ ನೋಡಿ. ಸಸಿ ಬರ್ತಾ ಬರ್ತಾನೆ ಎಲ್ಲದನ್ನ ಕುಕ್ಕಿ ಕುಕ್ಕಿ ತಿಂದು ತಿಂದು ಹಾಕಿದೆ.
ಸತ್ಯಂಗೆ ಇದರಲ್ಲೆಲ್ಲ ಆಸಕ್ತಿ ಇದೆಯಾ? ಆಸಕ್ತಿ ಇದೆ, ಆದರೆ ಒಂದಂತೂ ಅವರಿಗೆ ಬಿಡುವಿಲ್ಲ. ಜೊತೆಗೆ ಹೆಚ್ಚು ಅಂಗಳದಲ್ಲಿ ಕೆಲಸ ಮಾಡಿದರೆ ಆಗೋದಿಲ್ಲ, ಅಭ್ಯಾಸನೇ ಇಲ್ಲ ನೋಡಿ. ಅವನು ಹಾಗೇನೆ, ಸಣ್ಣದ್ರಿಂದಲೂ ಬಹಳ ಸೂಕ್ಷ್ಮ. ತಿನ್ನೋದ್ರಲ್ಲೂ ಅಷ್ಟೇ, ಜಾಸ್ತಿ ಖಾರ ಆಗಲ್ಲ, ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತಾನೆ ಇರ್ತಾನೆ. ಹೌದು, ಅದಕ್ಕೆ ಅವ್ರು ಬಂದಾಗ ಅವರನ್ನು ಕೇಳಿನೇ ಅಡುಗೆ ಮಾಡ್ತೀನಿ. ಅವರದ್ದು ಬೇಡಿಕೆಗಳು ಸ್ವಲ್ಪ ಜಾಸ್ತಿನೇ. ಈಗ ಅದೇನೋ ಮರ್ಕೆಸದ ಪತ್ರೊಡೆ ಮಾಡಿ ಕೊಡ್ಬೇಕಂತೆ. ಬಂದಾಗ ಎಲೆ ತಂದು ಕೊಟ್ರೆ ಮಾಡ್ತೀನಿ. ಇವತ್ತು ಸಂಜೆ ಬರ್ಬೋದು. ನನ್ಗ್ಯಾಕೋ ಸಂತೆಗೆ ಹೋಗೋದು ತಡವಾಗಿದ್ದಕ್ಕೋ ಏನೋ ಸೊಪ್ಪೇ ಸಿಗ್ಲಿಲ್ಲ. ಅದಕ್ಕ್ಯಾಕಮ್ಮ ಅಷ್ಟು ತಲೆ ಕೆಡಿಸ್ಕೊಂಡಿದ್ಯಾ? ನಮ್ಮನೆಯಲ್ಲಿ ಇವತ್ತು ಮರಕೆಸದ ಪತ್ರೊಡೆನೆ, ಒಂದಷ್ಟು ಕೊಡ್ತೀನಿರಮ್ಮ ಎನ್ನುತ್ತಾ ಲತಕ್ಕ ಒಳಗೆ ನಡೆದರು. ಕಲಾವತಿ ಗಿಡಗಳಿಗೆ ನೀರೆರೆದು ಮುಗಿದ ನಂತರ ತಾನು ನೆಟ್ಟಿದ್ದ ಮೆಂತೆ ಸೊಪ್ಪು ಹಲಸಾಗಿ ಬೆಳೆದಿದ್ದನ್ನು ಕಂಡು ಒಂದು ಕಡೆಯಿಂದ ಅಚ್ಚುಕಟ್ಟಾಗಿ ಬುಡ ಸಮೇತ ಸೊಪ್ಪು ತೆಗೆದುಕೊಂಡಳು. ಜೊತೆಗೆ ಹಸಿಮೆಣಸಿನಕಾಯಿ, ಪುದೀನ, ಕೊತ್ತಂಬರಿಯೊಂದಿಗೆ ಒಂದಿಷ್ಟು ನೆಲ ಅಗೆದು ಶುಂಠಿ ತೆಗೆದಳು. ಆದರೆ ಬೆಳ್ಳುಳ್ಳಿಯ ಸೊಪ್ಪು ಹಾಗೂ ಈರುಳ್ಳಿಯ ಹೂ ಕಂಡು ಸಂತೋಷಪಟ್ಟಳೇ ಹೊರತು ಅಂದು ಅವನ್ನು ಅಡುಗೆಗೆ ಬಳಸುವ ಆಲೋಚನೆ ಮಾಡಲಿಲ್ಲ. ಇತ್ತ ಗಿರಿಜಮ್ಮ ಮಗಳು ಮನೆ ಮಾಡಿದ ಒಂದೆರಡು ದಿನ ಹೋಗಿ ಇದ್ದದ್ದು ಬಿಟ್ಟರೆ ಮತ್ತೆ ಹೋಗುವ ಸಂದರ್ಭವೇ ಬಂದಿರಲಿಲ್ಲ. ಮನಸ್ಸು ಮಾತ್ರ ಕಲಾವತಿಯ ಆಲೋಚನೆಗಳಲ್ಲಿ ಮುಳುಗಿತ್ತು. ಅಷ್ಟರಲ್ಲಿ ಮಾಲಾ ಹಿಂದಿನಿಂದ ಬಂದವಳು, ಅಮ್ಮ ಕಾಫಿ ಚಂದ ಇತ್ತಮ್ಮ, ನಾನೇ ಮಾಡ್ಕೊಂಡು ಕುಡಿದ್ರೆ ಅಷ್ಟು ಮಜಾ ಬರಲ್ಲ, ನೀವು ಮಾಡಿರೋ ಕಾಫಿಯ ಮಜಾನೇ ಬೇರೆ. ಹೌದಮ್ಮ ಕುಡಿ, ನಿನ್ಗಿಷ್ಟ ಅಂತ ಸ್ಟ್ರಾಂಗ್ ಮಾಡಿದ್ದೆ. ಅಮ್ಮ ಅಕ್ಕನೂ ಕಾಫಿ ಸ್ಟ್ರಾಂಗ್ ಕುಡಿಯೋದು ನೆನಪಾಗುತ್ತಮ್ಮ ಅಕ್ಕಂದು. ನಾನು ಅವಳ ಮನೆಗೊಂದ್ಸರಿ ಹೋಗಿ ಬರ್ತೀನಿ ಅಂತ ಇದ್ದೀನಿ. ನಾನು ಹೋಗಿ ಬಂದಮೇಲೆ ನೀನು ಹೋಗು, ಇಲ್ಲೂ ಯಾರಾದರೂ ನೋಡ್ಕೊಳ್ಳೋರು ಬೇಕಲ್ಲ. ಅಮ್ಮ ಏನೇ ಹೇಳಮ್ಮ, ಅಕ್ಕ ಮನೆ ಬೇರೆ ಮಾಡಿ ಒಂದು ಒಳ್ಳೆ ಕೆಲಸ ಮಾಡಿದ್ಲು. ಪಾಪ ಅದು ಹೇಗೆಲ್ಲಾನು ಸಹಿಸ್ಕೊಂಡು ಆ ಮನೇಲಿದ್ಲು ದೇವರಿಗೆ ಗೊತ್ತು. ಯಾಕೆ ಹಾಗಂತೀಯ? ಅಪ್ಪ ಕೇಳಿಸ್ಕೊಂಡ್ರೆ ಬೇಜಾರು ಮಾಡ್ಕೊಳಲ್ವಾ? ಸುಮ್ಮನಿರಮ್ಮ, ಅಕ್ಕ ಎಷ್ಟು ಚೆನ್ನಾಗಿದ್ದಾಳೆ, ಒಳ್ಳೆ ಕಡೆ ನೋಡಿ ಎಷ್ಟು ಚೆನ್ನಾಗಿರೋ ಮನೆಗೆ ಕೊಡ್ಬೋದಿತ್ತು. ನಮ್ಮ ಸತ್ಯ ಏನು ಕಡಿಮೆ ಮಾಡಿದ ನಮ್ಮ ಹಾಗನ್ನೋದಕ್ಕೆ?
ನನಗೆ ಒಂದು ಸಲಕ್ಕೆ ಎಷ್ಟು ಬೇಜಾರಾಯಿತು. ಅಕ್ಕನ ಮದುವೆ ಆದಾಗಿಂದ ನಾನು ಹೋಗಿರೋದೇ ಒಂದು ಸರಿ. ಅವ್ರ ಮನೆಯಲ್ಲಿ ಈ ಸತ್ಯ ಭಾವನ ಅಕ್ಕ ತಂಗಿರ ಆಡೋದು ನೋಡಬೇಕು. ಅಲ್ಲ, ಪ್ರಪಂಚದಲ್ಲಿ ಇವರೇನಾ ಅಕ್ಕ ತಂಗಿರಿರೋದು, ಇಲ್ಲ ಬೇರೆ ಯಾರಾದರೂ ಇದ್ದಾರ? ಛೀ ಅಮ್ಮ, ಆ ಥರ ನಾವೇನಾದರೂ ಮಾಡಿದರೆ ನಮ್ಮನ್ನು ಚಚ್ಚಿ ಚಚ್ಚಿ ಹಾಕ್ತಿದ್ದೆ ನೀನು. ಎಲ್ಲರೂ ಗುಂಪು ಕೂತ್ಕೊಂಡು ಯಾರ್ಯಾರು ಸುದ್ದಿ ಮಾತಾಡೋದು. ಈ ಸತ್ಯಭಾವನ ಕಿವಿ, ಮಂಜುಳನ ಬಾಯಿ. ಏನಮ್ಮ ಗುಟ್ಟು ಅಂದರೆ ಅದೇನಮ್ಮ ಗುಸ್ಸು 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 ಅಂತ ಏನೋ ಭಾವ ಇವ್ರದೇ ಆಸ್ತಿ ಅನ್ನೋ ಹಾಗೆ. ಯಾರಾದರೂ ಗಮನಿಸ್ತಾ ಇದ್ದಾರೆ ಅಂದರೆ ಜಾಸ್ತಿ ಅಕ್ಕ ಪಾಪ ಅಲ್ಲಿರಲ್ಲ, ಎಲ್ಲೋ ಒಂದು ಏನಾದರೂ ಮಾಡಿಕೊಂಡು ಇರ್ತಾಳೆ. ಹೋಗ್ಲಿ ಬಿಡು, ಶಾಲಿನಿ ಅಕ್ಕನಿಗೂ ನಿಮ್ಮಪ್ಪಂಗೂ ಬಹಳ ಹಿಂದೆನೆ ಕಲಾವತಿನ ಸತ್ಯಂಗೇ ತಂದ್ಕೊಳ್ಬೇಕು ಅಂತ ಮಾತಾಗಿದ್ರಿಂದ ಮತ್ತೇನು ಮಾಡೋ ಹಾಗಿರ್ಲಿಲ್ಲ. ಎಲ್ಲದು ಮಿತಿಲಿದ್ರೆ ಚಂದಮ್ಮ. ನೀವು ಆ ಭಾವನ ಅವ್ರ ಮನೇಲಿ ನೋಡಿಲ್ಲ, ಅದಕ್ಕೆ ಹಾಗನ್ಸುತ್ತೆ ನಿಮಗೆ. ಅದೆಲ್ಲ ಬಿಡೀಗ, ನೀನು ಓದ್ಕೊಳ್ತಿದ್ಯಲ್ಲ, ಓದ್ಕೊ ಹೋಗು. ವಿಜ್ಞಾನ ತಗೊಳ್ಳೆ ಅಂದರೆ ಇಲ್ಲ, ವಾಣಿಜ್ಯ ತಗೊಂಡಿದ್ಯಾ, ಯಾವುದೋ ಒಂದು ಅದಿರಲಿ ಬಿಡು. ಆದರೆ ನೀವು ಮೂರು ಜನನೂ ಒಂದು ಕೆಲಸ ಅಂತ ತಗೊಂಡ್ಬಿಟ್ರೆ ನನಗೂ ಸಮಾಧಾನ. ಅಕ್ಕಂಗೆ ಆ ಹುಚ್ಚಿತ್ತು. ಈಗ ನೋಡಿ, ಟೈಪಿಂಗು, ಶಾರ್ಟ್ ಹ್ಯಾಂಡು, ತರಕಾರಿ, ಕೋಳಿ, ಹಸು ಅಂದ್ಕೊಂಡು ಪ್ರಪಂಚ ಮರ್ತಿರೋ ಹಾಗಿದ್ದಾಳೆ. ನನಗೇನೋ ಆ ಕೆಲಸದ ಹುಚ್ಚಿಲ್ಲಪ್ಪ, ಓದಬೇಕು, ಓದ್ತಿದ್ದೀನಿ ಅಷ್ಟೆ. ಗಿರಿಜಮ್ಮನ ಕಣ್ಣಂಚಿನಲ್ಲಿನ ಕಂಬನಿ ಮಾಲನಿಗೆ ಕಾಣಲಿಲ್ಲ. ಉಕ್ಕಿ ಬರುತ್ತಿದ್ದ ನೋವನ್ನು ಅವರು ಯಾರಿಗೂ ಕಾಣಬಾರದೆಂದು ಕಾಪಾಡಿದ್ದರು. ಮಾಲಾ ಸತ್ಯಪ್ರಕಾಶರ ಬಗ್ಗೆ ಹೇಳಿದ್ದು ಸುಳ್ಳಲ್ಲ ಎಂದು ಅವರ ಮನಕ್ಕೆ ತಿಳಿದಿತ್ತು. ಅವರು ಮನದಲ್ಲಿ, ಅವ್ರು ಬಂದರೆ ಈಗ ಈ ಬಗ್ಗೆ ಮಾತಾಡಬೇಕು, ತಂಗಿ ಮಗನಿಗೆ ಕೊಡಲೇಬೇಕು ಅಂತ ಹಠ ಅವ್ರದ್ದೇ ಇದ್ದಿದ್ದು. ಅಮ್ಮನ ಮಾತು ಕೇಳಿ ನನ್ನ ಕೆಲಸ ಬಿಡಿಸಿ ವರ್ಷಾನ್ಗಟ್ಲೆ ನನ್ನ ಸಿಟ್ಟಿನ ನಡೆ ಅನುಭವಿಸಿದ್ರು. ಮತ್ತೆ ಹಾಗಿದ್ದೆ ಒಂದು ಕೆಲಸ ಮಾಡಿ ಈಗ ನನ್ನ ಮಗಳು ಅದಕ್ಕೆ ಬಲಿ ಎಂದುಕೊಂಡು ಕಾಂತರಾಜರಿಗೆ ಗಿರಿಜಮ್ಮ ಕಾಯುತ್ತಿದ್ದರೆ, ಅಂದು ಕಾಂತರಾಜರು ಮೊದಲ ಬಾರಿಗೆ ಕಲಾವತಿಯ ಮನೆಗೆ ತೆರಳಿ ಅವಳನ್ನು ವಿಚಾರಿಸುತ್ತಿದ್ದರು. ಮಾತಿನ ಮಧ್ಯೆ, ನನ್ನ ಕ್ಷಮಿಸ್ಬೇಡಮ್ಮ ಎಂದರು. ಈ ತಿರುವನ್ನು ನಿರೀಕ್ಷಿಸದ ಕಲಾವತಿ ಅವರತ್ತ ತಿರುಗಿ, ಯಾಕಪ್ಪ ಹಂಗಂತೀರಾ ಎಂದು ಕೇಳಿದ್ದನ್ನು ನಂಬಲಾಗದವಳ ಹಾಗೆ ಉದ್ಘರಿಸಿದಳು. ನನಗೀಗ ಅರ್ಥ ಆಗ್ತಾ ಇದೆಯಮ್ಮ, ನಿಮ್ಮಮ್ಮ ಪಾಪ ಆಗಿನ ಕಾಲದಲ್ಲೇ ಮುಖ್ಯೋಪಾಧ್ಯಾಯಿನಿಯ ಕೆಲಸ ಮಾಡ್ತಾ ಇದ್ಲು.
ನಾನು ನಮ್ಮಮ್ಮನ ಒತ್ತಾಯಕ್ಕೆ ಮಣಿದು ಅವಳ ಕೆಲಸ ಬಿಡಿಸ್ಬಿಟ್ಟೆ. ಅವಳು ತಿರುಗೋ ಚಟ ಬೆಳೆಸ್ಕೊಂಡ್ಳು. ಅಕ್ಕ ಪಕ್ಕದ ಮನೆಯವ್ರ ಜೊತೆ ಯಾರು ಎಲ್ಲಿಗೆ ಹೋದರೆ ಅವ್ರ ಜೊತೆ ಹೋಗೋದು, ಅಡುಗೆ ಮಾಡದೇ ಇರೋದು, ಮಾಡಿದರೆ ಉಪಕಾರ ಹೆಚ್ಚು ಕಮ್ಮಿ ಮಾಡಿಬಿಡೋದು, ಮಕ್ಕಳನ್ನು ಸರಿಯಾಗಿ ನೋಡ್ಕೊಳ್ಳೋದಿರೋದು, ಹೀಗೆ ಏನೆಂದರೆ ಅದು ಮಾಡೋಕ್ಕೆ ಶುರು ಮಾಡಿದ್ಲು. ನನಗೆ ಆಗೆಲ್ಲ ಬಹಳ ಸಿಟ್ಟು ಬರ್ತಾ ಇತ್ತು. ಆದರೀಗ ಅವಳ ಪಾಡು ನನಗೆ ಅರ್ಥ ಆಗ್ತಾ ಇದೆ. ಅಪ್ಪ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ಇಲ್ಲಮ್ಮ, ನಿನಗೆ ಸರ್ಕಾರಿ ಕೆಲಸ ತಗೊಳ್ಳೋಕ್ಕೆ ಎಷ್ಟು ಹುಚ್ಚಿತ್ತು ಅಂತ ನನಗೆ ಗೊತ್ತು. ನಾನು ಹೀಗೆ ಏಕಾಏಕಿ ಮದುವೆ ಮಾಡಿದ್ನಲ್ಲದೆ ನನ್ನ ತಂಗಿ ಮಗ ಅಂತ ಸತ್ಯಂಗೆ ಕೊಟ್ಟಿದ್ದು ನಂದು ಎರಡನೇ ತಪ್ಪು. ಹೋಗ್ಲಿ ಬಿಡಪ್ಪ, ನಾನೇನು ನೀವು ಮಾಡಿದ ತಪ್ಪು ಅಂತ ಯಾವತ್ತಾದರೂ ಹೇಳಿದ್ದೀನ? ನೀನು ಹೇಳಿಲ್ಲಮ್ಮ, ಶಾಲಿನಿ ಹೇಗಿದ್ದಾಳೆ ಅಂತ ನೋಡಿ ಬರೋಣ ಅಂತ ನಿನ್ನ ಅತ್ತೆ ಮನೆಗೆ ಹೋಗಿದ್ದೆ. ಮನೆಯವರೆಲ್ಲ ಸೇರಿ ನಿನ್ನ ಬೆನ್ನ ಹಿಂದೆ ನಿನ್ನ ಬಗ್ಗೆ ಹೇಳಿದ ಕೇಳಿ ಬಹಳ ಬೇಸರ ಆಯ್ತಮ್ಮ. ಜೊತೆಗೆ ನಿನ್ನ ಗಂಡ ಅಲ್ಲೇ ಇದ್ನಲ್ಲ, ಅವರಮ್ಮ ಹೇಳಿದ್ದು ಒಂದೇ ಒಂದು ಮಾತಿಗೂ ಇದು ತಪ್ಪು ಇದು ಸರಿ ಅಂತ ಯಾವ ಧೋರಣೆಯನ್ನು ತೋರದೆ ಎಲ್ಲದನ್ನೂ ಒಪ್ಕೊಳ್ತಿದ್ದ. ನಾನಾಗ ಯೋಚನೆ ಮಾಡಿದೆ, ಇವನು ನೀನಿರಬೇಕಾದ್ರೂ ಹೀಗೆ ಮಾಡಿರ್ಲಿಕ್ಕೆ ಸಾಕು ಅಂತ. ಅಪ್ಪ, ಈಗ ಏನು ಮಾಡೋಕ್ಕೆ ಸಾಧ್ಯನಪ್ಪ, ಮದುವೆ ಮುರಿಬೇಕಷ್ಟೆ ಅಂತ ವಿಪರೀತವಾದ ಯೋಚನೆಗೆ ಹೋಗ್ಬೇಡಮ್ಮ. ನಿನಗಿರೋ ಸೌಲಭ್ಯಗಳ ಬಗ್ಗೆ ಗಮನ ಹರಿಸು. ಹೇಗೋ ಹೆಂಡ್ತಿನ ಹೊಡೆಯುವ ಬಡಿಯುವ ಗಂಡಸರಿರ್ತಾರೆ, ಇನ್ನೂ ಕ್ರೂರವಾಗಿ ನಡೆಸ್ಕೊಳ್ಳೋರು ಇರ್ತಾರೆ. ಸತ್ಯ ಆ ಮಟ್ಟಕ್ಕೆ ಎಂದೂ ಇಳಿಯೋದಿಲ್ಲ. ಸಾಧ್ಯವಾದಷ್ಟು ನಿನ್ನ ಪಾಡಿಗೆ ನೀನಿರು, ಯಾವುದಕ್ಕೂ ಯಾರ ಮುಂದೆಯೂ ಬಾಗಬೇಡ. ನೀನು ಬಾಡಿಗೆ ಮನೆ ಮಾಡಿದ್ದು ಸರಿ. ನನಗೆ ಮೊದಲಿಗೆ ಬಹಳ ಬೇಸರ ಆಗಿತ್ತು, ಈಗ ಸರಿ ಅನಿಸ್ತಾ ಇದೆ. ಎಲ್ಲಿ ಗೌರವ ಸಿಗೋದಿಲ್ವೋ ಅಲ್ಲಿ ಎಂದೆಂದಿಗೂ ಇರಬೇಡ. ಅಪ್ಪ ಹೀಗೆ ಭಾವುಕರಾಗಿ ಮಾತನಾಡುತ್ತಿದ್ದರೆ ಕಲಾವತಿಗೆ ಎದೆ ಚುಚ್ಚಿದಂತಾಗುತ್ತಿತ್ತು. ಆಗ್ಲಿಪ್ಪ, ಆ ವಿಷಯ ಅಲ್ಲಿಗೆ ಬಿಡಿ. ನನಗೆ ನೀವು ಮುಂದೆ ಹೋಗೋದನ್ನು ಕಲಿಸಿದ್ದೀರಾ ತಾನೇ? ನಡೆದ ದಾರಿಯಿಂದ ಹಿಂದೆ ಸರಿಯೋದನ್ನು ಯಾವತ್ತೂ ಕಲಿಸಿಲ್ಲ. ನನ್ನಿಂದ ಏನಾಗುತ್ತೋ ನಾನು ಮಾಡ್ತೀನಿ. ಕಾಫಿ ಆರು ಹೋಗ್ತಾ ಇದೆ, ತಿಂಡಿ ತಣ್ಣಗಾಗ್ತಾ ಇದೆ, ಅದ್ರ ಕಡೆ ಗಮನ ಕೊಡಿ ಎನ್ನುತ್ತಾ ಅವರೆಡೆಗೆ ನೋಡಲಾರದೆ ಮತ್ತೆಲ್ಲೋ ಗಮನ ಹರಿಸಿದಳು.
ಕಾಂತರಾಜರು ಕಾಲು ತೊಳೆದು ಮನೆಯೊಳಗೆ ಪ್ರವೇಶಿಸುತ್ತಿದ್ದಂತೆ ಗಿರ್ಜಾ ಬಾಯಿಲಿ ಎಂದು ಕೂಗಿದರು. ಗಿರಿಜಮ್ಮನಿಗೆ ಅದೇನೋ ಸ್ವಲ್ಪ ವಿಚಿತ್ರವೆನಿಸಿ ಅದ್ಯಾವುದೋ ಕೆಲಸದಲ್ಲಿ ನಿರತರಾದವರು ಅದನ್ನು ಬಿಟ್ಟು ಅವರೆಡೆಗೆ ಹೊರಟರು. ಗಿರ್ಜಾ, ನೀನು ಒಂದೆರಡು ದಿನ ಕಲಾವತಿ ಮನೆಗೆ ಹೋಗ್ಬಾ. ನಾನು, ಮಾಲಾ, ಜಯ ಹೇಗೋ ಸುಧಾರಿಸ್ಕೊಳ್ತೀವಿ. ಗಿರಿಜಮ್ಮನವರಿಗೆ ಕಾಂತರಾಜರ ಮೇಲೆ ಸಿಟ್ಟು ಬಂದಿದ್ದರೂ ಆ ಗಳಿಗೆಯಲ್ಲಿ ಅವರ ಮಾತು ಕೇಳಿ ಅನುಕಂಪ ಹುಟ್ಟಿತು. ಅವರ ಮನಸ್ಸಿನಲ್ಲಿ ಇಂತಹ ಅಂತಃಕರಣ ಪ್ರಜ್ಞೆ ಹಲವು ಬಾರಿ ಮೂಡಿದ್ದರೂ ತನ್ನ ಕೆಲಸ ಬಿಡಿಸಿ ಅವರು ಮಾಡಿದ ತಪ್ಪನ್ನು ಮಾತ್ರ ಅವರ ಮನ ಕ್ಷಮಿಸುವ ಸ್ಥಿತಿಯಲ್ಲಿರಲಿಲ್ಲ. ಅಂತೂ ಅವರೇ ಕಾಂತರಾಜರನ್ನು ಕಲಾವತಿಯ ಮನೆಗೆ ಹೋಗಲು ಅನುಮತಿ ಕೇಳಬೇಕು ಎಂದಿದ್ದಾಗ ಕಾಂತರಾಜರೇ ಹೀಗೆ ಕರೆದು ಹೋಗಲು ಹೇಳಿದ್ದು ಒಂದಷ್ಟು ಸಮಾಧಾನ ಮೂಡಿಸಿತ್ತು. ಅವರು ಮಾರನೆಯ ದಿನವೇ ಕಲಾವತಿಯ ಮನೆಗೆ ಹೊರಟರು. ದೂರ ಇದ್ದಿದ್ದರೆ ಗಿರಿಜಮ್ಮನಿಗೆ ಕಲಾವತಿ ಗರ್ಭಿಣಿಯಾಗಿರುವ ಸುದ್ದಿ ಅದ್ಯಾವಾಗ ತಿಳಿಯುತ್ತಿತ್ತೋ ಏನೋ. ಆದರೆ ಕಲಾವತಿಯನ್ನು ಕಂಡ ಕೂಡಲೇ ಅವರ ಕಣ್ಣಿನಲ್ಲಿ ಹೊಸ ಹೊಳಪೊಂದು ಮೂಡಿತ್ತು. ಏನೇ ಕಲಾ, ಏನಾದರೂ ಸಿಹಿ ಸುದ್ದಿನಾ? ಹೌದಮ್ಮ. ಅದ್ಯಾಕೆ ಸಂಭ್ರಮಿಸುವ ವಿಷಯಕ್ಕೆ ಅಷ್ಟು ನಿರ್ಲಿಪ್ತವಾಗಿ ಹೇಳುವೆ? ಅಮ್ಮ, ಮಕ್ಕಳಿರಬೇಕು ನಿಜ, ಆದರೆ ಹೊಸ ಜವಾಬ್ದಾರಿ ಅಲ್ವಾ? ಯಾಕೆ ಯಾಕೆ ಹಾಗೆ ಹೇಳ್ತೀಯಾ? ನಾನು ಮೊದಲು ನಿನ್ ಥರನೇ ತಲೆ ಕೆಡಿಸ್ಕೊಳ್ತಾ ಇದ್ದೆ. ನೀನು ಸ್ವಲ್ಪ ಆರಾಮಾಗಿರುವುದನ್ನು ಮೊದಲು ಕಲಿ. ಎಷ್ಟು ಬೇಗ ಕಲಿತೀಯಾ ಅಷ್ಟು ಒಳ್ಳೆಯದು. ತಲೆ ಕೆಡಿಸ್ಕೊಂಡ್ರೆ ಅದರಿಂದ ಆಗೋ ಪ್ರಯೋಜನ ಏನೂ ಇಲ್ಲ ನೋಡು. ನೀವು ಹೇಳೋದು ಸರಿನೇ ಅಮ್ಮ. ನೀನು ಕೆಂಪು ಕೆಂಪಾಗಿ ಗುಂಡ್ಗುಂಡಾಗಿರೋದು ನೋಡಿದ್ರೆ ನನಗೇನೋ ಹೆಣ್ಮಗುನೇ ಅನಿಸ್ತಾ ಇದೆಯಮ್ಮ. ಸುಮ್ಮನಿರಮ್ಮ, ನಾನು ಅನುಭವಿಸಿದ ಸಾಕು. ಈ ಗಂಡು ಮಕ್ಕಳಾದರೆ ಹೇಗೋ ಬೆಳ್ಕೊಳ್ತಾರೆ, ಹೆಣ್ಮಕ್ಳಿಗೆ ಕಟ್ಟುಪಾಡು ಜಾಸ್ತಿ. ಏನಮ್ಮ ನೀನಿಷ್ಟು ಕಲಿತವಳಾಗಿ ಹೀಗೆ ಮಾತಾಡ್ತೀಯ? ಏನು ಓದ್ಕೊಂಡ್ರೆ ಏನಮ್ಮ, ನಾನು ಅನುಭವಿಸೋದನ್ನು ತಪ್ಸಕ್ಕಾಯ್ತಾ? ನೀವೇನೇ ಹೇಳಿಮ್ಮ, ನಮ್ಮ ಸಮಾಜದಲ್ಲಿ ಬದುಕೋದಕ್ಕೆ ಗಂಡಾಗಿ ಹುಡ್ತಿದ್ರೆ ಸರಿ. ಛೇ, ಏನು ಮಾತಂತ ಆಡ್ತೀಯ, ಯಾವ ಮಗುವಾದ್ರೇನಮ್ಮ. ಮುಂದೆ ವಾದ ಮಾಡಲು ಇಷ್ಟವಿಲ್ಲದ ಕಲಾವತಿ ಅಲ್ಲಿಗೆ ಸುಮ್ಮನಾದಳು. ಕಲಾವತಿ ಗರ್ಭವತಿಯಾದಾಗಿನಿಂದ ತೀರ ಸುಸ್ತು ವಾಂತಿಯಿಂದ ಬಳಲುತ್ತಾ ಊಟ ತಿಂಡಿಯ ಕಡೆಗೆ ಅವಳ ಗಮನವೇ ಇಲ್ಲದನ್ನು ಕಂಡು ಅವಳನ್ನು ಗಿರಿಜಮ್ಮನವರು ಅವರೊಂದಿಗೆ ಮನೆಗೆ ಕರೆದುಕೊಂಡು ಹೋಗಲು ನಿರ್ಧರಿಸಿದರು. ಅಂದು ಸತ್ಯಪ್ರಕಾಶರು ಮನೆಗೆ ಬರುವವರಿದ್ದರಿಂದ ಅವರ ಹತ್ತಿರ ಈ ವಿಷಯ ಮಾತನಾಡಲು ಸಿದ್ಧರಾದರು. ಧನ್ಯವಾದಗಳು.